ಹೇಗಿದೆ ಮೂವಿ? ಸರ್, ಇಲ್ಲಿ ಬನ್ನಿ, ಇಲ್ಲಿ ಸ್ವಲ್ಪ ಇಲ್ಲಿ ಬನ್ನಿ.
ಫಿಲಮ್ ಹೇಗಿದೆ? ಹೇಗಿದೆ ಫಿಲಮ್?
ಸರ್, ಮಸ್ತಾಗೈತೆ ಫಿಲಮ್.
ಹಾಂ, ಏನು ಇಷ್ಟ ಆಯ್ತು?
ಹೊಸಬ್ರು ಚೆನ್ನಾಗಿ ಮಾಡಿದ್ದಾರೆ ಸರ್.
ಹಾಂ,
ಲೈಕ್ ಆಯ್ತು.
ಓಕೆ ಓಕೆ.
ಇದು ಇನ್ನೂ ಬೆಳೀಲಿ.
ಹೇಗಿದೆ ಸರ್ ಫಿಲಮ್ ಹೇಗಿದೆ?
ಪಿಕ್ಚರ್ ಚೆನ್ನಾಗಿದೆ ಸರ್.
ಓಕೆ ಓಕೆ. ಹೇಗಿದೆ ಸರ್ ಫಿಲಮ್ ಹೇಗಿದೆ? ಹೇಗಿದೆ ಸರ್ ಫಿಲಮ್? ಹೇಗಿದೆ ಸರ್ ಫಿಲಮ್ ಹೇಗಿದೆ?
ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಮೂವಿ?
ಆ ಕಡೆ ಆ ಕಡೆ ಕೊಡು.
ಫೈಟ್ ಎಲ್ಲ ಫೈಟ್ ಎಲ್ಲ ತುಂಬ ಚೆನ್ನಾಗಿದೆ.
ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ,
ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿದೆ ಮೂವಿ?
ಚೆನ್ನಾಗಿದೆ.
ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿದೆ ಮೂವಿ?
ಸ್ಟೋರಿ ಚೆನ್ನಾಗಿದೆ.
ಓಕೆ.
ಇಷ್ಟ ಆಯ್ತು.
ಸರ್, ಏನು ಇಷ್ಟ ಆಯ್ತು ಮೂವಿಲಿ?
ಸಾಂಗು ಎಲ್ಲ ಇಷ್ಟ ಆಯ್ತು. ಫೈಟು, ಡ್ಯಾನ್ಸು ಎಲ್ಲ ಸೂಪರ್ ಆಗಿದೆ ಸರ್.
ಸೂಪರ್ ಸರ್. ರಾತ್ರಿ ಫೈಟ್ ಇಷ್ಟ ಆಯ್ತು ಸರ್, ರಾತ್ರಿ ಫೈಟ್ ಇಷ್ಟ ಆಯ್ತು.
ನಿರ್ದೇಶಕರು ಬಂದು ನನಗೆ ಅವಕಾಶ ಮಾಡಿಕೊಟ್ರು. ಇದರಲ್ಲಿ ತಂದೆ ಪಾತ್ರ ನಾನು ಮಾಡಿದ್ದೀನಿ. ನನಗೆ ಭಾಳ ಸಂತೋಷ ಆಯಿತು. ಚೆನ್ನಾಗಿ ನನಗೆ ಅವಕಾಶ ಮಾಡಿಕೊಟ್ಟಿದ್ರೆ ನಾನು ಅಭಿನಯ ಮಾಡಿದ್ದೀನಿ ಚೆನ್ನಾಗಿ ಅಂತ ನನಗೆ ಅನ್ಸ್ಕೊಂಡು ಅನಿಸ್ತಾ ಇದೆ. ಎಲ್ಲರೂ ತುಂಬ ರೆಸ್ಪಾನ್ಸ್ ಕೊಟ್ಟರು, ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಈ ಕತೆ, ಈ ಚಿತ್ರದ ಬಗ್ಗೆ ನನಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಿಜ ಹೇಳ್ಬೇಕಂತಂದರೆ ಇದರಲ್ಲಿ ಕತೆ ತುಂಬ ಚೆನ್ನಾಗಿದೆ. ಮೇಯ್ನಾಗಿ ಸಮಾಜದಲ್ಲಿ ಈ ಏನು ಒಂದು ಜಾತಿ ಪದ್ಧತಿ ಏನಿದೆ, ಈ ಜಾತಿ ಪದ್ಧತಿ ಹೋಗ್ಬೇಕು. ಈ ಜಾತಿಯಿಂದ ಸಮಾಜದಲ್ಲಿ ದುಷ್ಪರಿಣಾಮ ಪರಿಣಾಮಗಳಾಗ್ತವೆ. ಮತ್ತೆ ಏನಂದ್ರೆ ಪ್ರೀತಿನೇ ದೊಡ್ಡದು, ಜಾತಿ ದೊಡ್ಡದಲ್ಲ. ಜಾತಿಯಿಂದ ಸಮಾಜ ಹಾಳಾಗೋಗುತ್ತೆ, ಆದರೆ ಪ್ರೀತಿಯಿಂದ ಪ್ರತಿಯೊಬ್ಬರ ಬಾಂಧವ್ಯ ಸಂಬಂಧ ಉಳಿಯುತ್ತೆ. ಹೀರೋ ಮತ್ತೆ ಹೀರೋಯಿನ್ಸ್ ಒಂದು ಕತೆ ಏನಿದೆ, ಕತೆ ಬಹಳ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕ್ಯಾಮ್ರಾ ವರ್ಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹಾಡುಗಳು ಚೆನ್ನಾಗಿದೆ, ಹೀರೋ ಆಕ್ಟಿಂಗ್ ತುಂಬಾ ಹೊಸಬರಾದ್ರೂ ಸುಧಾ ಒಂದು ಇಪ್ಪತ್ತು ಮೂವತ್ತು ಪಿಕ್ಚರ್ ಮಾಡಿರುವಂತ ಒಂದು ಆಕ್ಟಿಂಗ್ ಮಾಡಿದ್ದಾರೆ. ಹೀರೋಯಿನ್ಸ್ ಅಷ್ಟೇ, ಇಬ್ಬರು ಸೂಪರ್ ಆಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಚೆನ್ನಾಗಿ, ಹೀರೋಯಿನ್ ಹೀರೋದು ಮತ್ತೆ ಪ್ರತಿಯೊಬ್ಬರು ಇದರಲ್ಲಿ ಮಾಡಿರುವಂಥ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲ ನೋಡ್ಬೇಕಾದ ವಿಷಯ.
ಆಮೇಲೆ ಈಗ ಹೀರೋ ಹೀರೋಯಿನ್ ಮಾತಾಡ್ಬಿಟ್ಟು ರೆಡಿ ರೆಡಿನಾ? ರೆಡಿ ಎಲ್ಲ ಒಂಚೂರು ಹಿಂದಕ್ಕೆ ಬನ್ನಿ, ಎಲ್ರಿಗೂ ಕಾಣುತ್ತೆ. ಒಂಚೂರು ಝೂಮ್ ಹಾಕಿ. ರೆಡಿನಾ? ಓಕೆ, ರೆಡಿ, ಮಾತಾಡಿ.
Thank you so much. And ನಾವು ಇವತ್ತು ಅನಾಥ ಸಿನಿಮಾ ನಮ್ಮದು ರಿಲೀಸ್ ಆಯಿತು. ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಆ್ಯಂಡ್ ಈ ಸಿನಿಮಾ ನಾವು ಆಲ್ಮೋಸ್ಟ್ ಮಾಡಿ ಒಂದು ಫೋರ್ ಇಯರ್ಸ್ ಆಯಿತು. ರಿಲೀಸ್ ಇವತ್ತು ಮಾಡಿದ್ದೀವಿ. ಆ್ಯಂಡ್ ಡೈರೆಕ್ಟರ್ ಬಂದು ಅಣ್ಣಾ ಸಿಂಗ್ ಅಂತ, ಆ್ಯಂಡ್ ಹೀರೋ ಬಂದು ಇಂದ್ರ ಅವರು. ಮೂವಿ ಒಂಥರ ಆ, ಎಲ್ಲ ಏನೋ ರೆಸ್ಪಾನ್ಸ್ ನಾನು ಕೇಳಿದಾಗ ಎವ್ರಿಬಡಿ ವರ್ ಅಪ್ರಿಷಿಯೇಟಿಂಗ್. ಎಲ್ಲ ಆರ್ಟಿಸ್ಟ್ನು ಕೂಡ ಅಲ್ಲಿ ಅಪ್ರಿಷಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಮೇಕಿಂಗ್ ವೈಸ್ ನನಗೆ ಪರ್ಸನಲಿ ತುಂಬಾ ಇಷ್ಟ ಆಗಿದೆ. Thank you.
ಅವ್ರು ಮಾತಾಡ್ತಾರೆ, ನೀವು ಮಾತಾಡೋ ಟೈಮಲ್ಲಿ ಮಾತಾಡಿಲ್ಲ.
ಸೊ ಎಸ್, ಈ ಸಿನಿಮಾದಲ್ಲಿ ಆ, ನಾನು ಕಾಲೇಜ್ ಗರ್ಲ್ ಪಾತ್ರನ ಮಾಡಿದ್ದೀನಿ. ಆ, ಒಂಥರ ಬಬ್ಲಿ ಬಬ್ಲಿ ಆಗಿ. ಆ್ಯಂಡ್ ಈ ಸಿನಿಮಾದಲ್ಲಿ ನನಗೆ ಎರಡು ಶೇಡ್ ಇದೆ. ಸೊ ಹಾಗಾಗಿ ನನಗೆ ಪರ್ಸ್ನಲಿ, ಯಾಕಂದರೆ ಒಂದು ಆರ್ಟಿಸ್ಟ್ಗೆ ಬೇಕಾಗಿರೋ ಸ್ಪೇಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಕ್ರೀನ್ ಪ್ಲೇಯಿಂಗ್ ಬಗ್ಗೆ ಹೇಳ್ಬೇಕಂತಂದರೆ, ಎಲ್ಲರಿಗೂ ಲಾಸ್ಟ್ವರೆಗೂ, ಎಂಡಿಂಗ್ವರೆಗೂ ಸಸ್ಪೆನ್ಸ್ನ ತೊಗೊಂಡು ಬಂದಿದ್ದಾರೆ. And thank you so much. ಈ ಥರ ಒಂದು ಸಿನಿಮಾ ಕನ್ನಡ, because ಅವರು ಕನ್ನಡದವರಲ್ಲ, ಹೈದ್ರಾಬಾದಿಂದ ಇಲ್ಲಿಗೆ ಬಂದು ಆ, ಕನ್ನಡ ಸಿನಿಮಾ ಮಾಡಬೇಕು ಅಂತ ಅವರು ಎಷ್ಟೊಂದು ಆಸೆ ಇಟ್ಕೊಂಡು ಇಲ್ಲಿ ಬಂದಿದ್ರು. I really think ಇವತ್ತು ಅವ್ರಿಗೆ ಆ ಖುಷಿ ಸಿಕ್ಕಿದೆ ಅಂತ. Because ಕನ್ನಡದಲ್ಲೇ ನಮ್ಗೆ ಗೊತ್ತು, ಎಷ್ಟೋ ಸಿನಿಮಾಗಳು ಇವಾಗ ಬರ್ತಾ ಇಲ್ಲ, ಎಷ್ಟೋ ಸಿನಿಮಾ ಶೂಟಿಂಗ್ ಆಗಿದೆ, ರಿಲೀಸ್ ಮಾಡೋಕ್ಕೆ ತುಂಬಾ ಕಷ್ಟ ಪಡ್ತಿದ್ದಾರೆ. ಅಂಥದ್ರಲ್ಲಿ ಯಾರೋ ಹೊರಗಿಂದ ಅವರು ಬಂದು ನಮ್ಮ ಕನ್ನಡ ಸಿನಿಮಾನ ರಿಲೀಸ್ ಮಾಡಿ ಆ, ನಮ್ಗೆ ಇಷ್ಟೊಂದೆಲ್ಲ ಕನ್ನಡದ ಬಗ್ಗೆ ಅವರು ಇಷ್ಟೊಂದು ಅಭಿಪ್ರಾಯ ಇಟ್ಕೊಂಡಿದಾರಲ್ವಾ? ಸೊ ಆ ಒಂದು ಖುಷಿಗೆ thank you so much Indra ಅವರೇ. ಆ್ಯಂಡ್ ಇಂದ್ರ ಸರ್ ಬಗ್ಗೆ ಹೇಳಬೇಕು ಅಂದರೆ, ಅವ್ರು ಆ್ಯಕ್ಚುಲಿ ಒಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಕೂಡ ಆ್ಯಂಡ್ ಸಿಂಗರ್ ಕೂಡ. ಈ ಸಿನಿಮಾದಲ್ಲಿ ಅವ್ರು ಹಾಡು ಕೂಡ ಹಾಡಿದ್ದಾರೆ. ಆ್ಯಂಡ್ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲರೂ ಇಡೀ ಆ, ಏನು ಥಿಯೇಟರಲ್ಲಿ ಎಲ್ಲರೂ ಕುಣಿದಾಡ್ಬಿಟ್ಟಿದ್ದಾರೆ ಆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ನೋಡಿ. And he's a very big Appu sir fan. ಹಾಗಾಗಿ ಅವರು I think ಅದನ್ನೇ ಸ್ವಲ್ಪ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಡ್ಯಾನ್ಸ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಹಾಡು ಕೂಡ ಅವರೇ ಹಾಡಿದ್ದಾರೆ. ಆನ್ the whole ಎಲ್ಲ ವೆರಿ ಗುಡ್ ರೆಸ್ಪಾನ್ಸ್ ಸಿಕ್ಕಿದೆ ಫಸ್ಟ್ ಡೇ ಫಸ್ಟ್ ಶೋಗೆ, and I am very much blessed ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ಈಗ ರೆಸ್ಪಾನ್ಸ್ ಬರ್ತಾ ಇದೆ. ಈ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆ ರೆಸ್ಪಾನ್ಸ್ ಚೆನ್ನಾಗಿದೆ. ರಿವ್ಯೂ ಬಂದಿದೆ. ಹಾಂ ಸರ್, ಆಮೇಲೆ ಆಂಧ್ರ, ತೆಲಂಗಾಣ ಎರಡು ಸ್ಟೇಟಲ್ಲಿ ಅಟ್ ಎ ಟೈಮ್ ರಿಲೀಸ್ ಮಾಡಿದ್ದೀವಿ, ಕರ್ನಾಟಕ ಸೇರಿ. ಇನ್ನು ಅಲ್ಲಿನೂ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ ಸರ್. ಅಂದರೆ ನಾವು ಏನಂದ್ರೆ ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ಮಾಡಿರೋದು. ಹೊಸ ಟೀಮು, ಮೇಡಮ್ ಸೀನಿಯರ್ ಇದ್ದಾರೆ, ಇನ್ನು ಸೀನಿಯರ್ ಆರ್ಟಿಸ್ಟ್ಗಳು ಇದ್ದಾರೆ. ಬಿಟ್ಟರೆ ನಾವು ಡೈರೆಕ್ಟರ್ ಆಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ತುಂಬ ಹೊಸಬ್ರು ನಾವು. ಈ ಹೊಸಬ್ರಿಗೆ ಒಂದು ಒಂದು ಗ್ರ್ಯಾಂಡ್ ಓಪನಿಂಗ್ ಸಿಗ್ತಾರೋ ತುಂಬ ಖುಷಿ ಆಗ್ತಾ ಇದೆ ಸರ್. ಇದು ನೆಕ್ಸ್ಟ್ ಇನ್ನೂ ಕಂಟಿನ್ಯೂ ಆಗುತ್ತೆ. ನಾಳೆಯಿಂದ ಥಿಯೇಟರ್ ಎಕ್ಸ್ಟೆಂಡ್ ಕೂಡ ಆಗೋ ಸಾಧ್ಯತೆ ಇದೆ. ಇವಾಗ ಡಿಸ್ಟ್ರಿಬ್ಯೂಟರ್ ಮಾತಾಡಿದ್ರು, ಅದಕ್ಕೆ ನೋಡೋಣ ಸರ್, ಎಲ್ಲ ಕನ್ನಡಿಗರ ಪ್ರೀತಿ ಹೆಂಗಿರುತ್ತೆ ನೋಡೋಣ. Thank you sir.
All over Karnataka ಸಮಸ್ತ ಜನತೆಗೆ ಕರ್ನಾಟಕ ಶುಭಾಶಯಗಳು. ನಾನು ನನ್ನ ಹೆಸರು ಶ್ರೀ ಇಂದ್ರ. ನಾನು ಫಸ್ಟ್ ಮೂವಿ ಕರ್ನಾಟಕದಲ್ಲಿ ಅನಾಥ ಮಾಡಿದ್ದೇನೆ. ಸಪೋರ್ಟ್ ಮಾಡಿದ್ದೀರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಸಮಸ್ತ ಸಮಸ್ತ ಯಾವತ್ ಕನ್ನಡ ಕರ್ನಾಟಕ ಸಮಸ್ತ ಜನರಲ್ಲಿ ಶುಭಾಶಯಗಳು. I sentimental.
ಅಂದ್ರೆ ಸರ್, ಇನ್ನೊಂದು ಮ್ಯಾಟ್ರ್ ಏನಂದ್ರೆ, ಅವ್ರದ್ದು ಫೋರ್ತ್ ಫೋರ್ತ್ ತಲೆಮಾರು ಕರ್ನಾಟಕದವರಂತೆ, ಹಳೆಬೀಡವರಂತೆ ಅವ್ರ ಅವ್ರ ಫ್ಯಾಮಿಲಿ.
Yes.
ಇಲ್ಲಿಂದ ಅಲ್ಲಿ ವರಂಗಲ್ಗೆ ವಲಸೆ ಹೋಗಿ ಅಲ್ಲಿದ್ದಾರೆ. ಇವಾಗ ಸ್ವಲ್ಪ ದಿನ ತೆಲುಗು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್, ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಇವಾಗ ಕನ್ನಡದಲ್ಲಿ ಬಂದು ಅದೊಂದು ಫಸ್ಟ್ ಸಿನಿಮಾ, ನಾನು ಆಕ್ಟ್ ಮಾಡ್ತಾ ಇರೋ ಸಿನಿಮಾ ಕನ್ನಡದಲ್ಲೇ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ಕನ್ನಡದಲ್ಲಿ ಬಂದು ಒಂದು ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಾ ಇದೆ, ಅದೊಂದು ಖುಷಿ ಆಗ್ತಾ ಇದೆ. Congratulation Indra sir. Thank you madam, thank you so much.
Thank you.